ಹಾಯ್ ಸ್ನೇಹಿತರೆ, ನಿಮಗೆಲ್ಲ ಕರ್ನಾಟಕ ಸರ್ಕಾರದ ನೀರಿದ್ದರೆ ನಾಳೆ ಯೋಜನೆ ಬಗ್ಗೆ ನಿಮಗೆಲ್ರಿಗೂ ಏನಾದರೂ ಮಾಹಿತಿ ಗೊತ್ತಾ? ಹಾಗಾದರೆ ಈ ನೀರಿದ್ದರೆ ನಾಳೆ ಯೋಜನೆಯ ಒಂದು ಅನುಷ್ಠಾನ ಇಲಾಖೆ ಯಾವುದು? ಈ ನೀರಿದ್ದರೆ ನಾಳೆ ಯೋಜನೆಯ ಒಂದು ರಾಯಭಾರಿ ಯಾರು ಎಂಬುದು ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ಈ ಒಂದು ವಿಡಿಯೋದಲ್ಲಿ ಆ ಮಾಹಿತಿಯನ್ನ ಕವರ್ ಮಾಡಲಾಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಇದು ಕರ್ನಾಟಕ ಸರ್ಕಾರದ ಸ್ಕೀಮ್ ಆಗಿದೆ, ಇತ್ತೀಚೆಗೆ ಜಾರಿಗೆ ಬಂದಿದೆ. ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. 2025ರ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಮರಿಯಾ ಕೊರಿನಾ ಮಚಾದೋ ಅವರು ಯಾವ ದೇಶದಲ್ಲಿ ಪ್ರಜಾಪ್ರಭುತ್ವದ ಮರುಸ್ಥಾಪನೆಗಾಗಿ ಹೋರಾಡಿದ್ದಾರೆ? ಉತ್ತರ ವೆನೆಜುವೆಲಾ. ನಾರ್ವೆಯ ನೊಬೆಲ್ ಸಮಿತಿಯು ಇತ್ತೀಚೆಗೆ ಪ್ರಕಟ ಮಾಡಿದಂತೆ ವೆನೆಜುವೆಲಾದಲ್ಲಿ ಪ್ರಜಾಪ್ರಭುತ್ವವನ್ನು ಮರುಸ್ಥಾಪಿಸಲು ಮತ್ತು ಅಲ್ಲಿನ ಜನರ ಹಕ್ಕುಗಳಿಗಾಗಿ ದಣಿವರಿಯದೆ ಹೋರಾಡಿರುವಂತಹ ಮರಿಯಾ ಕೊರಿನಾ ಮಚಾಡೋ ಅವರಿಗೆ 2025ರ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಸಮಿತಿಯ ಅಧ್ಯಕ್ಷರಾಗಿರುವಂತಹ ಜಾರ್ಗೆನ್ ವಾಟೆ ಪ್ರಿಡ್ನೆಸ್ ಅವರು ಶಾಂತಿ ಮತ್ತು ಬದ್ಧತೆಯ ಪ್ರತಿಪಾದಕಿ, ಹರಡುತ್ತಿರುವ ಕತ್ತಲೆಯ ನಡುವೆ ಪ್ರಜಾಪ್ರಭುತ್ವದ ಜ್ವಾಲೆಯನ್ನು ಪಸರಿಸುತ್ತಿರುವ ಮಹಿಳೆ ಎಂದು ಮಚಾಡೋ ಅವರನ್ನ ಜಾರ್ಗೆನ್ ವಾಟೆ ಪ್ರಿಡ್ನೆಸ್ ಈ ಒಂದು ನೊಬೆಲ್ ಸಮಿತಿಯ ಅಧ್ಯಕ್ಷರು ಬಣ್ಣಿಸಿದ್ದಾರೆ. ವಿಶೇಷವಾಗಿ ನಿರಂಕುಶ ಆಡಳಿತದಿಂದ ತತ್ತರಿಸಿರುವ ವೆನಿಜುವೆಲಾದಲ್ಲಿ ಪ್ರಜಾಸತ್ತಾತ್ಮಕ ಹಕ್ಕುಗಳನ್ನು ಪ್ರಚುರಪಡಿಸಲು ಮತ್ತು ದೇಶವನ್ನ ಶಾಂತಿಯುತವಾಗಿ ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವದೆಡೆಗೆ ಕೊಂಡೊಯ್ಯಲು ನಡೆಸಿರುವಂತಹ ಹೋರಾಟಗಳಿಗಾಗಿ ಅವರಿಗೆ ಈ ಒಂದು ಶಾಂತಿ ಪ್ರಶಸ್ತಿಯನ್ನ ನೀಡಲಾಗಿದೆ. ದೌರ್ಜನ್ಯದ ವಿರುದ್ಧ ನಾಗರಿಕರು ತೋರುವ ಧೈರ್ಯಕ್ಕೆ ಅವರು ಒಂದು ಅದ್ಭುತ ಉದಾಹರಣೆ ಆಗಿದ್ದಾರೆ ಅಂತ ನಾರ್ವೆಯ ನೊಬೆಲ್ ಸಮಿತಿಯು ಹೇಳಿದೆ. ಮುಂದಿನ ಪ್ರಶ್ನೆ ಗಮನಿಸಿ. 2025ರ ಸಾಹಿತ್ಯಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದಿರುವ ಹಂಗೇರಿಯ ಲೇಖಕ ಯಾರು? ಉತ್ತರ ಲಾಸ್ಲೋ ಕ್ರಾಸ್ನಾ ಹೊರ್ಕೈ. ಇವರು ಹಂಗೇರಿ ದೇಶದ ಲೇಖಕರು. 2025ರ ಸಾಹಿತ್ಯಕ್ಕಾಗಿ ನೊಬೆಲ್ ಪ್ರಶಸ್ತಿಯು ಹಂಗೇರಿ ದೇಶದ ಲೇಖಕ ಲಾಸ್ಲೋ ಕ್ರಾಸ್ನಾ ಹೊರ್ಕೈ ಅವರಿಗೆ ಸಂದಿದೆ. ಇವರು ಸರಳ ವಾಕ್ಯಗಳ ಮೂಲಕ ತಮಾಷೆಯ ವಿವರಣೆಗಳೊಂದಿಗೆ ತತ್ವಜ್ಞಾನವನ್ನು ಪ್ರತಿಬಿಂಬಿಸುವ ವಿಶಿಷ್ಟ ಶೈಲಿಯ ಕಾದಂಬರಿಗಳನ್ನು ರಚಿಸಿ ಗಮನ ಸೆಳೆದಿದ್ದಾರೆ. ಅರ್ನೆಸ್ಟ್ ಹೆಮ್ಮಿಂಗ್ವೇ, ಆಲ್ಬರ್ಟ್ ಕಮು ಮತ್ತು ಟೋನಿ ಮಾರಿಸನ್ ಅಂತಹ ಶ್ರೇಷ್ಠ ಸಾಹಿತ್ಯ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಸ್ವೀಡಿಷ್ ಅಕಾಡೆಮಿ ನೊಬೆಲ್ ಸಮಿತಿಯು ಈ ಸಾಹಿತ್ಯ ಪ್ರಶಸ್ತಿಯನ್ನು ಇದುವರೆಗೂ ಒಟ್ಟು 117 ಬಾರಿ 121 ಮಂದಿಗೆ ನೀಡಿದೆ.
ಕಳೆದ ವರ್ಷದ ಪ್ರಶಸ್ತಿ ವಿಜೇತರು ಯಾರಂದ್ರೆ ದಕ್ಷಿಣ ಕೊರಿಯಾದ ಲೇಖಕ ಹಾನ್ ಕಂಗ್ ಅವರಿಗೆ ಈ ಒಂದು ಸಾಹಿತ್ಯದ ನೊಬೆಲ್ ಪ್ರಶಸ್ತಿ ನೀಡಲಾಗಿದೆ. ನೊಬೆಲ್ ಪ್ರಶಸ್ತಿಯು 11 ಸ್ವೀಡಿಷ್ ಕ್ರೋನೋರ್ ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು 10.66 ಕೋಟಿ ರೂಪಾಯಿ ಮತ್ತು 18 ಕ್ಯಾರೆಟ್ ಚಿನ್ನದ ಪದಕ ಮತ್ತು ಪ್ರಮಾಣ ಪತ್ರವನ್ನು ಇದು ಒಳಗೊಂಡಿರುತ್ತೆ. ಪ್ರಶಸ್ತಿ ಪ್ರದಾನ ಸಮಾರಂಭವು ನೊಬೆಲ್ ಸಂಸ್ಥಾಪಕ ಆಲ್ಫ್ರೆಡ್ ನೊಬೆಲ್ ಅವರ ಪುಣ್ಯತಿಥಿಯಾದ ಡಿಸೆಂಬರ್ 10ರಂದು ನಡೆಯುತ್ತೆ. ದೂರದರ್ಶನ ಚಂದನ ವಾಹಿನಿಯಲ್ಲಿ 5000 ಸಂಚಿಕೆಗಳ ಮಹಾ ಸಂಭ್ರಮವನ್ನು ಆಚರಿಸಿದ ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲಾಗಿರುವ ಮತ್ತು ಗಿನ್ನೆಸ್ ವಿಶ್ವ ದಾಖಲೆಯತ್ತ ಮುನ್ನುಗ್ಗುತ್ತಿರುವಂತಹ ರಸಪ್ರಶ್ನೆ ಕಾರ್ಯಕ್ರಮ ಯಾವುದು? ಉತ್ತರ ಥಟ್ ಅಂತ ಹೇಳಿ. ದೂರದರ್ಶನ ಚಂದನ ವಾಹಿನಿಯಲ್ಲಿ 2002ರ ಜನವರಿ 4ರಂದು ಉಷಾ ಕಿಣಿ ಅವರು ಪ್ರಾರಂಭಿಸಿರುವ ಥಟ್ ಅಂತ ಹೇಳಿ ರಸಪ್ರಶ್ನೆ ಕಾರ್ಯಕ್ರಮ ಅಕ್ಟೋಬರ್ 13ರಂದು 5000 ಸಂಚಿಕೆಗಳನ್ನು ಪೂರೈಸಿ ದೇಶದ ವಾಹಿನಿಗಳ ಇತಿಹಾಸದಲ್ಲಿ ಒಂದೇ ಕಾರ್ಯಕ್ರಮ ಈ ಪ್ರಮಾಣದ ಕಂತುಗಳನ್ನು ಯಶಸ್ವಿಯಾಗಿ ಪ್ರಸಾರ ಮಾಡಿದ ಮೊಟ್ಟ ಮೊದಲ ಕಾರ್ಯಕ್ರಮ ಎಂಬ ವಿಶಿಷ್ಟ ದಾಖಲೆಯನ್ನ ಥಟ್ ಅಂತ ಹೇಳಿ ಸೃಷ್ಟಿ ಮಾಡಿದೆ. ಕನ್ನಡ ನಾಡುನುಡಿ, ನೆಲ ಜಲ ಮತ್ತು ಸಾಂಸ್ಕೃತಿಕ ಸೊಗಡನ್ನ ಜನರಿಗೆ ಪರಿಚಯಿಸುತ್ತಿರುವ ಈ ಕಾರ್ಯಕ್ರಮ 2012ರಲ್ಲಿ Limca Book of World Records ಗೌರವಕ್ಕೆ ಪಾತ್ರವಾಗಿದ್ದು, ಇದೀಗ ಗಿನ್ನೆಸ್ ವಿಶ್ವ ದಾಖಲೆಯತ್ತ ದಾಪುಗಾಲು ಹಾಕಿದೆ. ಇದು 2500 ಗಂಟೆಗಳ ಪ್ರಸಾರದ ಅವಧಿಯಲ್ಲಿ ಸುಮಾರು 75,000ಕ್ಕೂ ಅಧಿಕ ಪ್ರಶ್ನೆಗಳನ್ನು ಕೇಳಲಾಗಿದೆ ಮತ್ತು 70,000ಕ್ಕೂ ಹೆಚ್ಚು ಕನ್ನಡದ ಪುಸ್ತಕಗಳನ್ನು ಬಹುಮಾನವಾಗಿ ನೀಡಿದೆ. 5000ನೇ ಸಂಚಿಕೆಯ ಚಿತ್ರೀಕರಣವು ಕರ್ನಾಟಕದ ರಾಜ್ಯಪಾಲರಾಗಿರುವಂತಹ ಥಾವರ್ ಚಂದ್ ಗೆಹ್ಲೋಟ್ ಮತ್ತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಸಮ್ಮುಖದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮವನ್ನ ಈಗ ಡಾಕ್ಟರ್ ನಾ ಸೋಮೇಶ್ವರ್ ಅವರು ನಡೆಸಿಕೊಡ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಅಕ್ಟೋಬರ್ ತಿಂಗಳ ಮಾಸಪತ್ರಿಕೆಗಳು ಧಾರವಾಡದಲ್ಲಿ ಹಾಗೂ ಬಿಜಾಪುರದಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ದಯವಿಟ್ಟು ಗಮನಿಸಿ. ಆಮೇಲೆ ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿರೋರು ವಿಜಯನಗರದಲ್ಲಿ ಸ್ಪರ್ಧಾ ವಿಜೇತ ಪಕ್ಕದಲ್ಲಿ ಯೋಗಿ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ ಹಾಗೂ ಅವೆನ್ಯೂ ರೋಡಲ್ಲೂ ಕೂಡ ಲಭ್ಯ ಇರುತ್ತೆ. ಈಜಿಪ್ಟ್ನ ಮಾಜಿ ಸಚಿವ ಖಲೀದ್ ಎಲ್ ಅನಾನಿ ಅವರನ್ನ ಯಾವ ಸಂಸ್ಥೆಯ ಮುಂದಿನ ನಿರ್ದೇಶಕರಾಗಿ ನಾಮನಿರ್ದೇಶನ ಮಾಡಲಾಗಿದೆ? ಉತ್ತರ ಯುನೆಸ್ಕೋ. ಖಲೀದ್ ಎಲ್ ಅನಾನಿ ಈಜಿಪ್ಟ್ನ ಪ್ರವಾಸೋದ್ಯಮ ಮತ್ತು ಪ್ರಾಚೀನ ವಸ್ತುಗಳ ಮಾಜಿ ಸಚಿವರಾಗಿದ್ದು, ಇವರನ್ನ ಇತ್ತೀಚೆಗೆ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಾಗಿರುವಂತಹ ಯುನೆಸ್ಕೋದ ಮುಂದಿನ ನಿರ್ದೇಶಕರಾಗಿ ಇದರ ಕಾರ್ಯಕಾರಿ ಮಂಡಳಿ ನಾಮನಿರ್ದೇಶನ ಮಾಡಿದೆ. ಯುನೆಸ್ಕೋ ವಿಶ್ವಸಂಸ್ಥೆಯ ಒಂದು ವಿಶೇಷ ಸಂಸ್ಥೆಯಾಗಿದೆ. ಇದು ಎರಡನೇ ಮಹಾಯುದ್ಧದ ನಂತರ 1945ರಲ್ಲಿ ಸ್ಥಾಪನೆಯಾಯಿತು. ಇದರ ಪ್ರಧಾನ ಕಚೇರಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿದೆ. ಪ್ರಸ್ತುತ ಇದು 194 ಸದಸ್ಯ ರಾಷ್ಟ್ರಗಳು ಮತ್ತು 12 ಸಹಾಯಕ ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಈ ನಾಮನಿರ್ದೇಶನವು ಖಲೀದ್ ಎಲ್ ಅನಾನಿ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಮುಖ ಸ್ಥಾನವನ್ನು ತಂದುಕೊಡಲಿದೆ. ದೇವರಗಟ್ಟು ಬನ್ನಿ ಉತ್ಸವ ಮುಖ್ಯವಾಗಿ ಯಾವ ವಿಶಿಷ್ಟ ಧಾರ್ಮಿಕ ಆಚರಣೆಯನ್ನ ಒಳಗೊಂಡಿದೆ?
ಉತ್ತರ, ಧಾರ್ಮಿಕ ಕೋಲು ಕಾಳಗ. ಆಂಧ್ರ ಪ್ರದೇಶದ ರಾಜ್ಯದ ಕರ್ನೂಲ್ ಜಿಲ್ಲೆಯ ಹೊಳಗುಂದ ಮಂಡಲದಲ್ಲಿರುವ ದೇವರಗಟ್ಟು ಪ್ರದೇಶದಲ್ಲಿ ಪ್ರತಿ ವರ್ಷ ವಿಜಯದಶಮಿ ರಾತ್ರಿಯಂದು ದೇವರಗಟ್ಟು ಬನ್ನಿ ಉತ್ಸವ ಎಂದು ಕರೆಯಲ್ಪಡುವ ಪ್ರಾಚೀನ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಉತ್ಸವ ತನ್ನ ಧಾರ್ಮಿಕ ಕೋಲು ಕಾಳಗದ ವಿಶಿಷ್ಟ ಆಚರಣೆಯಿಂದಾಗಿ ಗಮನ ಸೆಳೆಯುತ್ತೆ. ಈ ಆಚರಣೆಯಲ್ಲಿ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕ ರಾಜ್ಯಗಳಿಂದ 2 ಲಕ್ಷಕ್ಕೂ ಹೆಚ್ಚು ಭಕ್ತರು ಭಾಗವಹಿಸ್ತಾರೆ. ಇಲ್ಲಿ ಭಕ್ತರನ್ನ ಗುಂಪುಗಳಾಗಿ ವಿಂಗಡಿಸಲಾಗುತ್ತೆ. ದೇವರ ವಿಗ್ರಹವನ್ನ ಪಡೆಯಲು ಕೋಲುಗಳನ್ನು ಹಿಡಿದು ಸಾಂಕೇತಿಕ ಯುದ್ಧದಲ್ಲಿ ಪರಸ್ಪರ ಘರ್ಷಣೆ ಮಾಡ್ತಾರೆ. ದುರದೃಷ್ಟವಶಾತ್ ಇತ್ತೀಚೆಗೆ ನಡೆದಿರುವಂತಹ ಉತ್ಸವದಲ್ಲಿ ಸಂಭವಿಸಿರುವ ಹಿಂಸಾಚಾರದಲ್ಲಿ ಇಬ್ಬರು ಭಕ್ತರು ಸಾವನ್ನಪ್ಪಿದ್ರು ಮತ್ತು 100ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಇಸ್ತಾನ್ಬುಲ್ ಬ್ರಿಡ್ಜ್ ಎಂಬುದು ಮುಖ್ಯವಾಗಿ ಯಾವುದಕ್ಕೆ ಸಂಬಂಧಿಸಿದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ, ಆರ್ಕ್ಟಿಕ್ ಮೂಲಕ ಪ್ರಯಾಣಿಸಿದ ಮೊದಲ ವಾಣಿಜ್ಯ ಹಡಗು. ಚೀನಾದ ಮಹತ್ವಾಕಾಂಕ್ಷೆಯ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ನ ಒಂದು ಪ್ರಮುಖ ಭಾಗವಾಗಿರುವ ಪೋಲಾರ್ ಸಿಲ್ಕ್ ಮಾರ್ಗದ ಕಾರ್ಯಾಚರಣೆಯ ಆರಂಭಕ್ಕೆ ಇಸ್ತಾಂಬುಲ್ ಬ್ರಿಡ್ಜ್ ಎಂಬ ವಾಣಿಜ್ಯ ಹಡಗು ನಾಂದಿ ಹಾಡಿದೆ. ಈ ಹಡಗು ನಿಂಗ್ಬೋ ಝೌಶನ್, ಇದು ಚೀನಾದಲ್ಲಿ, ಇಲ್ಲಿಂದ ಫೆಲಿಕ್ಸ್ಟೋ UK ವರೆಗೆ ಕೇವಲ 18 ದಿನಗಳಲ್ಲಿ ಪ್ರಯಾಣಿಸಿ ಆರ್ಕ್ಟಿಕ್ ಮೂಲಕ ಸಾಗಿದ ಮೊದಲ ವಾಣಿಜ್ಯ ಹಡಗು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪೋಲಾರ್ ಸಿಲ್ಕ್ ಮಾರ್ಗವು ಆರ್ಕ್ಟಿಕ್ ಮಹಾಸಾಗರದ ಮೂಲಕ ಹಾದು ಹೋಗುವ ಒಂದು ನೀಲಿ ಆರ್ಥಿಕ ಕಾರಿಡಾರ್ ಆಗಿದ್ದು, ಇದು ಮುಖ್ಯವಾಗಿ ರಷ್ಯಾದ ಕರಾವಳಿಯ ಉದ್ದಕ್ಕೂ ಇರುವ ಉತ್ತರ ಸಮುದ್ರ ಮಾರ್ಗವನ್ನು ಬಳಸಿಕೊಂಡು ಪೂರ್ವ ಏಷ್ಯಾ, ಉತ್ತರ ಅಮೆರಿಕ ಮತ್ತು ಪಶ್ಚಿಮ ಯುರೋಪನ್ನ ಸಂಪರ್ಕಿಸುತ್ತೆ. ಈ ಹೊಸ ಮಾರ್ಗವು ಸುಯೇಜ್ ಕಾಲುವೆ ಮಾರ್ಗಕ್ಕೆ ಹೋಲಿಸಿದರೆ ಏಷ್ಯಾ ಮತ್ತು ಯುರೋಪ್ ನಡುವಿನ ಹಡಗು ಸಂಚಾರಕ್ಕೆ ಕಡಿಮೆ ದೂರ ಮತ್ತು ಹೆಚ್ಚು ವೆಚ್ಚ ಪರಿಣಾಮಕಾರಿ ಕಾರಿಡಾರ್ ಅನ್ನು ಒದಗಿಸುವ ಮೂಲಕ ಜಾಗತಿಕ ಸಾಗಣೆ ಮತ್ತು ವ್ಯಾಪಾರ ಭೂದೃಶ್ಯದಲ್ಲಿ ಒಂದು ಗಮನಾರ್ಹ ಬದಲಾವಣೆಯನ್ನು ತರುವಂತಹ ಸಾಮರ್ಥ್ಯವನ್ನ ಈ ಮಾರ್ಗ ಹೊಂದಿದೆ. ಆರ್ಕ್ಟಿಕ್ ಪ್ರದೇಶದಲ್ಲಿರುವ ಹವಾಮಾನ ಬದಲಾವಣೆಯಿಂದಾಗಿ ಹಿಮ ಕರಗುತ್ತಾ ಇರುವುದು ಈ ಮಾರ್ಗದ ಸಂಚಾರಕ್ಕೆ ಸುಲಭವಾಗಲು ಮುಖ್ಯ ಕಾರಣ ಆಗಿದೆ. Above and Beyond: Exploring the Amazing World of Aviation ಎಂಬ ಪುಸ್ತಕದ ಲೇಖಕರು ಯಾರು? ಇದರ ಉತ್ತರ ಶಿವಕುಮಾರ್ ಮೋಹನಕ. ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯದ ಕೇಂದ್ರ ಸಚಿವ ರಾಮ್ ಮೋಹನ್ ನಾಯ್ಡು 7 ಅಕ್ಟೋಬರ್ 2025ರಂದು ನವದೆಹಲಿಯಲ್ಲಿ Above and Beyond: Exploring the Amazing World of Aviation ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಪುಸ್ತಕವನ್ನ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆಯ, ಅಂದರೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ನ ಉಪ ಪೊಲೀಸ್ ಮಹಾನಿರೀಕ್ಷಕ ಶಿವಕುಮಾರ್ ಮೋಹನಕ್ ಅವರು ರಚನೆ ಮಾಡಿದ್ದಾರೆ.
445 ಪುಟಗಳ ಈ ಕೃತಿಯು ಭಾರತದ ವಿಮಾನಯಾನ ಕ್ಷೇತ್ರದ ಪಯಣವನ್ನ ಬಿಂಬಿಸುತ್ತೆ. ಈ ಲೇಖಕರು ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆಯಲ್ಲಿ 30 ವರ್ಷಗಳ ಅನುಭವದ ಆಧಾರದ ಮೇಲೆ ಭಾರತೀಯ ವಿಮಾನಯಾನ ಕ್ಷೇತ್ರದ ಸಮಗ್ರ ನೋಟವನ್ನ ವಿವರಿಸಿದ್ದಾರೆ. ಅಕ್ಟೋಬರ್ 2025ರಲ್ಲಿ Foreign Currency Settlement System FCSS ಅನ್ನ ಎಲ್ಲಿ ಪ್ರಾರಂಭಿಸಲಾಗಿದೆ? ಇದರ ಉತ್ತರ ಗುಜರಾತ್ನಲ್ಲಿ. 7 ಅಕ್ಟೋಬರ್ 2025ರಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು Gujarat International Finance Tech City ಅಂದರೆ ಗಿಫ್ಟ್ ಸಿಟಿಯ ಅಂತಾರಾಷ್ಟ್ರೀಯ ಹಣಕಾಸು ಸೇವಾ ಕೇಂದ್ರದಲ್ಲಿ ಅಥವಾ IFSC ನಲ್ಲಿ ಫಾರಿನ್ ಕರೆನ್ಸಿ ಸೆಟಲ್ಮೆಂಟ್ ಸಿಸ್ಟಮ್ ಅಥವಾ FCSS ಅನ್ನ ಉದ್ಘಾಟಿಸಿದರು. ಈ ಪ್ರಮುಖ ಉಪಕ್ರಮವು ವಿದೇಶಿ ಕರೆನ್ಸಿ ವಹಿವಾಟುಗಳ ಇತ್ಯರ್ಥಕ್ಕೆ ಕ್ರಾಂತಿಕಾರಿಯಾಗಿದ್ದು, ಸಾಂಪ್ರದಾಯಿಕ ಬ್ಯಾಂಕಿಂಗ್ ಮಾರ್ಗಗಳ ಮೂಲಕ ಆಗುತ್ತಿರುವಂತಹ 36ರಿಂದ 48 ಗಂಟೆಗಳ ವಿಳಂಬವನ್ನು ನಿವಾರಿಸಿ ವಹಿವಾಟುಗಳನ್ನು ನೈಜ ಸಮಯದಲ್ಲಿ ಅಥವಾ ಹತ್ತಿರದ ನೈಜ ಸಮಯದಲ್ಲಿ ಇತ್ಯರ್ಥಗೊಳಿಸಲು ಅನುವು ಮಾಡಿಕೊಡುತ್ತೆ. 886 ಎಕರೆಗಳಲ್ಲಿ ಅಹಮದಾಬಾದ್ ಮತ್ತು ಗಾಂಧಿನಗರದ ನಡುವೆ ಹರಡಿರುವಂತಹ ಗಿಫ್ಟ್ ಸಿಟಿಯು ಜಾಗತಿಕ ಹಣಕಾಸು, ವಿಮೆ, ಫಿನ್ಟೆಕ್ ಮತ್ತು ಬಂಡವಾಳ ಮಾರುಕಟ್ಟೆಗಾಗಿ ಭಾರತದ ಮೊದಲ ವಿಶೇಷ ಆರ್ಥಿಕ ವಲಯ ಅಥವಾ ಸ್ಪೆಷಲ್ ಎಕನಾಮಿಕ್ ಝೋನ್ ಆಗಿದೆ. ಫಾರಿನ್ ಕರೆನ್ಸಿ ಸೆಟಲ್ಮೆಂಟ್ ಸಿಸ್ಟಮ್ ಅನುಷ್ಠಾನವು ಇತ್ಯರ್ಥದ ಸಮಯವನ್ನು ಗಣನೀಯವಾಗಿ ಕಡಿಮೆಗೊಳಿಸುತ್ತೆ, ದ್ರವ್ಯತೆ ನಿರ್ವಹಣೆಯನ್ನು ಸುಧಾರಿಸುತ್ತೆ, ವಸಾಹತು ಅಪಾಯವನ್ನು ತಗ್ಗಿಸುತ್ತದೆ ಮತ್ತು ಗಿಫ್ಟ್ ಸಿಟಿಯಲ್ಲಿರುವಂತಹ ಒಟ್ಟಾರೆ ಕಾರ್ಯಾಚರಣೆಯ ದಕ್ಷತೆಯನ್ನ ಇದು ಹೆಚ್ಚಳ ಮಾಡುತ್ತೆ. ಯಾವುದು? FCSS ಅಂದ್ರೆ ಫಾರಿನ್ ಕರೆನ್ಸಿ ಸೆಟಲ್ಮೆಂಟ್ ಸಿಸ್ಟಮ್. ಭಾರತೀಯ ವಾಯುಪಡೆ ದಿನವನ್ನ ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತೆ? ಉತ್ತರ ಅಕ್ಟೋಬರ್ 8ರಂದು. ಓಕೆ. ಭಾರತೀಯ ವಾಯುಪಡೆ ಸ್ಥಾಪನೆಯಾಗಿರುವ ಒಂದು ದಿನವನ್ನು ಸ್ಮರಿಸಲು ಪ್ರತಿ ವರ್ಷ ಅಕ್ಟೋಬರ್ 8ರಂದು ಭಾರತೀಯ ವಾಯುಪಡೆ ದಿನವನ್ನು ಆಚರಿಸಲಾಗುತ್ತೆ. ಬ್ರಿಟಿಷ್ ಸಾಮ್ರಾಜ್ಯದ ವಾಯುಪಡೆಯ ಅಂಗವಾಗಿ 1932ರಲ್ಲಿ ಸ್ಥಾಪನೆಯಾಗಿರುವ ಈ ವಾಯುಪಡೆಯು ತನ್ನ ಮೊದಲ ಕಾರ್ಯಾಚರಣೆಯ ಹಾರಾಟವನ್ನು 1 ಏಪ್ರಿಲ್ 1933ರಂದು ಆರಂಭಿಸಿತು. 2025ರಲ್ಲಿ ಭಾರತೀಯ ವಾಯುಪಡೆಯ ಧೈರ್ಯ, ತ್ಯಾಗ ಮತ್ತು ಶೌರ್ಯವನ್ನು ಗೌರವಿಸುವ ಮೂಲಕ 93ನೇ ವಾಯುಪಡೆ ದಿನವನ್ನು ಆಚರಿಸಲಾಯಿತು. 2025ರ ಆಚರಣೆಯ ಥೀಮ್ ಏನಂದ್ರೆ ಆಪರೇಷನ್ ಸಿಂಧೂರ್ನಲ್ಲಿ ಭಾರತೀಯ ವಾಯುಪಡೆಯ ನಿರ್ಣಾಯಕ ಪಾತ್ರದ ಮೇಲೆ ಕೇಂದ್ರೀಕೃತವಾಗಿತ್ತು. ಇದು ಇಂದು ಭಾರತೀಯ ವಾಯುಪಡೆಯು ಸಣ್ಣ ಘಟಕದಿಂದ ಬೆಳೆದು ವಿಶ್ವದ ನಾಲ್ಕನೇ ಅತಿದೊಡ್ಡ ವಾಯುಪಡೆಯಾಗಿ ಹೊರಹೊಮ್ಮಿದೆ ಮತ್ತು ರಕ್ಷಣಾ ಮತ್ತು ಮಾನವೀಯ ಕಾರ್ಯಾಚರಣೆಗಳಿಗಾಗಿ ಗಣನೀಯ ಕೊಡುಗೆ ನೀಡ್ತಾ ಇದೆ. ಮುಖ್ಯ ಪಥಸಂಚಲನವನ್ನ ಹಿಂಡನ್ ವಾಯುನೆಲೆಯಲ್ಲಿ ನಡೆಸಲಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ನೆಸೋಲಿಂಕ್ಸ್ ಬನಾಬಿಟಾನೆ ಯಾವುದಕ್ಕೆ ಸಂಬಂಧಿಸಿದೆ?
ಉತ್ತರ, ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಅಕ್ಟೋಬರ್ ವರೆಗಿನ ಮಾಸಪತ್ರಿಕೆಗಳು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಬೇಕಂದ್ರೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ಇದರ ಉತ್ತರ, ಇದೊಂದು ಕಣಜ ಪ್ರಭೇದವಾಗಿದೆ. ಪಶ್ಚಿಮ ಬಂಗಾಳದ ಸಾಲ್ಟ್ ಲೇಕ್ನಲ್ಲಿರುವಂತಹ ಸೆಂಟ್ರಲ್ ಪಾರ್ಕ್ನಲ್ಲಿ ಇತ್ತೀಚೆಗೆ ನೆಸೋಲಿಂಕ್ಸ್ ಬನಾಬಿಟಾನೆ ಎಂಬ ಹೊಸ ಕಣಜ ಪ್ರಭೇದವನ್ನು ಪತ್ತೆ ಹಚ್ಚಲಾಗಿದೆ. ಈ ಹೊಸ ಪ್ರಭೇದಕ್ಕೆ ಸ್ಥಳೀಯವಾಗಿ ಕರೆಯಲ್ಪಡುವ ಬನಾಬಿಟನ್ ಎಂಬ ಹೆಸರಿನಿಂದ ನಾಮಕರಣ ಮಾಡಲಾಗಿದೆ. ಈ ಮಹತ್ವದ ಆವಿಷ್ಕಾರವು ಭಾರತದಲ್ಲಿ ಇದುವರೆಗೆ ಅಧಿಕೃತವಾಗಿ ಗುರುತಿಸಲಾಗಿರುವ 7ನೇ ಕಣಜ ಪ್ರಭೇದ ಮಾತ್ರವಾಗಿದೆ. ಈ ಕಣಜವು ಪರಾವಲಂಬಿ ನಡವಳಿಕೆಗಳಿಗೆ ಹೆಸರುವಾಸಿಯಾಗಿರುವ ಯುಲೋಫಿಡೆ ಕುಟುಂಬಕ್ಕೆ ಸೇರಿದೆ. ನೆಸೋಲಿಂಕ್ಸ್ ಬನಾಬಿಟಾನೆ ಒಂದು ಹೈಪರ್ ಪ್ಯಾರಾಸಿಟಾಯ್ಡ್ ಆಗಿದ್ದು, ಇದರ ವಿಶಿಷ್ಟತೆ ಏನಂದ್ರೆ ಇದು ಇತರೆ ಪರಾವಲಂಬಿ ಕಣಜಗಳ ಮೇಲೆ ಸ್ವತಃ ಪರಾವಲಂಬಿಯಾಗಿ ಜೀವಿಸುತ್ತೆ. ಈ ಆವಿಷ್ಕಾರವು ಭಾರತದ ಜೀವ ವೈವಿಧ್ಯದ ಸಂಶೋಧನೆಯಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಗಣತಿ ಕಾರ್ಯಕ್ರಮದಲ್ಲಿ 98.21, ಸಾರಿ, 98.21% ಪ್ರಗತಿಯೊಂದಿಗೆ ಯಾವ ಜಿಲ್ಲೆಯು ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ? ಉತ್ತರ ಚಾಮರಾಜನಗರ ಜಿಲ್ಲೆ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಯುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಸಾಮಾನ್ಯವಾಗಿ ಜಾತಿ ಗಣತಿ ಅಂತ ಕರೆಯಲ್ಪಡುತ್ತೆ. ಈ ಕಾರ್ಯವು ರಾಜ್ಯಾದ್ಯಂತ ಪ್ರಗತಿಯಲ್ಲಿದೆ. ಈ ಸಮೀಕ್ಷೆಯು ರಾಜ್ಯದ ನಾಗರಿಕರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳನ್ನು ದಾಖಲಿಸುವ ಉದ್ದೇಶವನ್ನು ಹೊಂದಿದೆ. ಈ ಸಮೀಕ್ಷಾ ಕಾರ್ಯದಲ್ಲಿ ಚಾಮರಾಜನಗರ ಜಿಲ್ಲೆಯು 98.21% ಪ್ರಗತಿಯೊಂದಿಗೆ ರಾಜ್ಯದಲ್ಲೇ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಜಿಲ್ಲೆಯ ಚಾಮರಾಜನಗರ ತಾಲೂಕು 99.15%, ಗುಂಡ್ಲುಪೇಟೆ ತಾಲೂಕು 97.41%, ಕೊಳ್ಳೇಗಾಲ ತಾಲೂಕು 94.66%, ಯಳಂದೂರು ಮತ್ತು ಹನೂರು ತಾಲೂಕುಗಳು 100% ಪ್ರಗತಿಯೊಂದಿಗೆ ಸಮೀಕ್ಷಾ ಕಾರ್ಯವನ್ನು ಪೂರ್ಣಗೊಳಿಸಿವೆ. ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿರುವಂತಹ ಮತ್ತು ನೆಟ್ವರ್ಕ್ ಲಭ್ಯವಿಲ್ಲದ ಪ್ರದೇಶಗಳ ಗ್ರಾಮಗಳನ್ನು ಕ್ಯಾಂಪ್ ಮೋಡ್ ಎಂದು ಗುರುತಿಸಿ ಸರ್ಕಾರಿ ವಾಹನಗಳನ್ನು ಬಳಸಿಕೊಂಡು ಮಾಹಿತಿ ಸಂಗ್ರಹಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಇತ್ತೀಚಿನ ದತ್ತಾಂಶಗಳ ಪ್ರಕಾರ ಭಾರತದ ಕಚ್ಚಾ ತೈಲ ಆಮದಿನಲ್ಲಿ ಯಾವ ದೇಶವು ಪ್ರಮುಖ ಪಾಲನ್ನು ಹೊಂದಿದೆ? ಉತ್ತರ ರಷ್ಯಾ. ಭಾರತವು ರಷ್ಯಾ ಉಕ್ರೇನ್ ಯುದ್ಧದ ನಂತರ ರಷ್ಯಾದಿಂದ ಕಚ್ಚಾ ತೈಲ ಆಮದು ಪ್ರಮಾಣವನ್ನು ಗಮನಾರ್ಹವಾಗಿ ಹೆಚ್ಚಳ ಮಾಡಿದೆ. ಜಾಗತಿಕ ವ್ಯಾಪಾರ ವಿಶ್ಲೇಷಣಾ ಸಂಸ್ಥೆ ಕೆಪ್ಲರ್ನ ದತ್ತಾಂಶಗಳ ಪ್ರಕಾರ ಸೆಪ್ಟೆಂಬರ್ನಲ್ಲಿ ಭಾರತವು ರಷ್ಯಾದಿಂದ ಅಂದಾಜು 16 ಲಕ್ಷ ಬ್ಯಾರೆಲ್ಗಳಷ್ಟು ಕಚ್ಚಾ ತೈಲವನ್ನು ಖರೀದಿ ಮಾಡಿದೆ. ಇದು ದೇಶದ ಒಟ್ಟು ಕಚ್ಚಾ ತೈಲ ಆಮದಿನ ಸರಿಸುಮಾರು 34%ರಷ್ಟಾಗಿದೆ.
ಯುದ್ಧಕ್ಕೆ ಮೊದಲು ರಷ್ಯಾದಿಂದ ಕೇವಲ 1%ದಷ್ಟು ಮಾತ್ರ ತೈಲವನ್ನ ಆಮದು ಮಾಡಿಕೊಳ್ಳಲಾಗ್ತಾ ಇತ್ತು. ಅಮೆರಿಕದಂತಹ ರಾಷ್ಟ್ರಗಳಿಂದ ರಾಜತಾಂತ್ರಿಕ ಒತ್ತಡಗಳ ನಡುವೆ ಕೂಡ ರಷ್ಯಾದಿಂದ ರಿಯಾಯಿತಿ ದರದಲ್ಲಿ ತೈಲ ಲಭ್ಯವಿರುವುದು ಈ ಹೆಚ್ಚಳಕ್ಕೆ ಪ್ರಮುಖ ಕಾರಣವಾಗಿದೆ. ಈ ಮೂಲಕ ರಷ್ಯಾ, ಇರಾಕ್, ಸೌದಿ ಅರೇಬಿಯಾ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ನಂತಹ ಸಾಂಪ್ರದಾಯಿಕ ಪೂರೈಕೆದಾರರನ್ನ ಹಿಂದಿಕ್ಕಿ ಭಾರತಕ್ಕೆ ಕಚ್ಚಾ ತೈಲ ಪೂರೈಸುವಲ್ಲಿ ಪ್ರಥಮ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ. ಸುದ್ದಿಯಲ್ಲಿರುವಂತಹ ಪಾಸ್ನಿ ಬಂದರು ಯಾವ ದೇಶದಲ್ಲಿದೆ? ಉತ್ತರ, ಇದು ಪಾಕಿಸ್ತಾನದಲ್ಲಿದೆ. ಯಾಕೆ ಇದು ಸುದ್ದಿಯಲ್ಲಿದೆ? ಪಾಕಿಸ್ತಾನವು ತನ್ನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರ ಸಲಹೆಗಾರರ ಮೂಲಕ ಅಮೆರಿಕದ ಅಧಿಕಾರಿಗಳೊಂದಿಗೆ ಬಲೂಚ್ ಪ್ರಾಂತ್ಯದ ಪಾಸ್ನಿಯಲ್ಲಿ ಬಂದರು ನಿರ್ಮಿಸಿ ನಿರ್ವಹಿಸುವ ಬಗ್ಗೆ ಪ್ರಸ್ತಾಪಿಸಿದೆ. ಅರಬ್ಬಿ ಸಮುದ್ರದ ಬಳಿ ಇರುವಂತಹ ಈ ಪಾಸ್ನಿ ಪ್ರದೇಶವು ಭೌಗೋಳಿಕವಾಗಿ ಸ್ಟ್ರಾಟಜಿಕ್ ಅಂದರೆ ಕಾರ್ಯತಂತ್ರದ ದೃಷ್ಟಿಯಿಂದ ಅತ್ಯಂತ ಸೂಕ್ಷ್ಮವಾದ ಪ್ರದೇಶ. ಇದು ಕೇವಲ ಮೀನುಗಾರಿಕೆಯ ಪುಟ್ಟ ಪಟ್ಟಣವಾಗಿದ್ರೂ ಕೂಡ ಇದನ್ನು ಅಪರೂಪದ ಖನಿಜಗಳ ಸಾಗಣೆಯ ಪ್ರಮುಖ ಕೇಂದ್ರವನ್ನಾಗಿ ಮಾಡುವ ಯೋಜನೆ ಪಾಕಿಸ್ತಾನಕ್ಕಿದೆ. ಈ ಪ್ರದೇಶವು ಇರಾನ್ನಿಂದ ಸುಮಾರು 160 ಕಿಲೋಮೀಟರ್ ದೂರದಲ್ಲಿದ್ದು, ಚೀನಾ ನಿರ್ವಹಿಸುವ ಪ್ರಮುಖ ಬಂದರು ಗ್ವಾದರ್ನಿಂದ ಸುಮಾರು 113 ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರಸ್ತಾಪವು ಅಮೆರಿಕದ ಕಾರ್ಯತಂತ್ರ ನಿರ್ವಹಣೆಗೆ ಸಹಾಯ ಮಾಡುವ ಮೂಲಕ ದೀರ್ಘಕಾಲದಿಂದ ಬಿಗಡಾಯಿಸಿರುವಂತಹ ಅಮೆರಿಕದೊಂದಿಗೆ ಪಾಕಿಸ್ತಾನದ ಸಂಬಂಧಗಳನ್ನು ವೃದ್ಧಿಸುವ ಉದ್ದೇಶವನ್ನು ಹೊಂದಿದೆ. ಆದರೆ ಈ ಪ್ರಸ್ತಾವನೆಯನ್ನು ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಮುನೀರ್, ಸಾರಿ, ಇದು ಮಾಜಿ ಅಧ್ಯಕ್ಷ ಅಲ್ಲ, ಪ್ರಸ್ತುತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಮುನೀರ್ ಭೇಟಿಯಾದಾಗ ಪ್ರಸ್ತಾಪಿಸಲಾಗಿಲ್ಲ ಅಂತ ಅಮೆರಿಕದ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಸುದ್ದಿಯಲ್ಲಿರುವಂತಹ ಜೋಹೋ ಮೇಲ್ ಪ್ರಸ್ತುತ ಮಾರುಕಟ್ಟೆಯಲ್ಲಿ ಯಾವ ಎರಡು ಪ್ರಮುಖ ಜಾಗತಿಕ ಸೇವೆಗಳಿಗೆ ನೇರ ಪ್ರತಿಸ್ಪರ್ಧಿಯಾಗಿದೆ? ಉತ್ತರ, ಗೂಗಲ್ನ ಜಿಮೇಲ್ ಮತ್ತು ಮೈಕ್ರೋಸಾಫ್ಟ್ ಔಟ್ಲುಕ್. ಇತ್ತೀಚೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಮ್ಮ ಇಮೇಲ್ ವಿಳಾಸವನ್ನ ಜೋಹೋ ಮೇಲ್ಗೆ ಬದಲಾಯಿಸುವ ನಿರ್ಧಾರವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಆತ್ಮನಿರ್ಭರ ಭಾರತದ ಕರೆಯ ಭಾಗವಾಗಿ ಡಿಜಿಟಲ್ ಕ್ಷೇತ್ರದಲ್ಲಿ ಸ್ವದೇಶಿ ಉತ್ಪನ್ನಗಳ ಬಳಕೆಯನ್ನು ಉತ್ತೇಜಿಸುವ ಪ್ರಮುಖ ಹೆಜ್ಜೆಯಾಗಿದೆ. ಜೋಹೋ ಮೇಲ್ ಎಂಬುದು ಭಾರತ ಮೂಲದ ತಂತ್ರಜ್ಞಾನ ಕಂಪನಿಯಾದ ಜೋಹೋ ಕಾರ್ಪೊರೇಷನ್ನ ಪ್ರಮುಖ ಉತ್ಪನ್ನ. ಇದು ಗೂಗಲ್ನ ಜಿಮೇಲ್ ಮತ್ತು ಮೈಕ್ರೋಸಾಫ್ಟ್ನ ಔಟ್ಲುಕ್ಗೆ ನೇರ ಪೈಪೋಟಿ ನೀಡುವ ಸಮಗ್ರ ಇಮೇಲ್ ಹೋಸ್ಟಿಂಗ್ ಸೇವೆಯಾಗಿದೆ. ಜೋಹೋ ಮೇಲ್ ತನ್ನ ಪ್ರಬಲ ಗೌಪ್ಯತೆ ನೀತಿಗಳು, ಜಾಹೀರಾತು ರಹಿತ ಇಂಟರ್ಫೇಸ್ ಮತ್ತು ಎನ್ಕ್ರಿಪ್ಷನ್ಗೆ ಹೆಚ್ಚಿನ ಒತ್ತು ನೀಡಿದ್ದಕ್ಕಾಗಿ ಹೆಸರುವಾಸಿಯಾಗಿದೆ. ಇದು ಸಂಸ್ಥೆಗಳು ಮತ್ತು ವೈಯಕ್ತಿಕ ಬಳಕೆದಾರರಿಗೆ ಕ್ಯಾಲೆಂಡರ್, ಕಾರ್ಯನಿರ್ವಹಣಾ ಪಟ್ಟಿ ಮತ್ತು ಸಂಪರ್ಕ ನಿರ್ವಹಣೆಯಂತಹ ಹಲವಾರು ಉತ್ಪಾದಕತಾ ಸಾಧನಗಳನ್ನು ಒದಗಿಸುತ್ತೆ. ಜೋಹೋ ಕಂಪನಿಯು ತನ್ನ ಸರ್ವರ್ಗಳನ್ನು ಒಳಗೊಂಡಂತೆ ಮೂಲ ಸೌಕರ್ಯದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿರುವುದರಿಂದ ಇದು ಸರ್ಕಾರದಂತಹ ಸೂಕ್ಷ್ಮ ಘಟಕಗಳಿಗೆ ಡೇಟಾ ಭದ್ರತೆ ಮತ್ತು ಸ್ಥಳೀಯ ನಿಯಂತ್ರಣ ವಿಷಯದಲ್ಲಿ ಆಕರ್ಷಕ ಆಯ್ಕೆಯಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಮೈ ಭಾರತ್ ರಾಷ್ಟ್ರೀಯ ಸೇವಾ ಯೋಜನೆ ಪ್ರಶಸ್ತಿಯನ್ನ ಯಾವ ಆರ್ಥಿಕ ವರ್ಷದಲ್ಲಿ ಸ್ಥಾಪಿಸಲಾಗಿದೆ?
ಉತ್ತರ 1993ರಿಂದ 94ರ ಫೈನಾನ್ಷಿಯಲ್ ಇಯರ್ನಲ್ಲಿ. ಭಾರತದ ರಾಷ್ಟ್ರಪತಿಗಳು ರಾಷ್ಟ್ರಪತಿ ಭವನದಲ್ಲಿ 2022-23ನೇ ಸಾಲಿನ ಮೈ ಭಾರತ್ ರಾಷ್ಟ್ರೀಯ ಸೇವಾ ಯೋಜನೆ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದರು. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಯುವ ಜನರಲ್ಲಿ ಸಾಮಾಜಿಕ ಸೇವೆ ಮತ್ತು ಸಮುದಾಯ ಅಭಿವೃದ್ಧಿಯ ಮನೋಭಾವವನ್ನು ಉತ್ತೇಜಿಸುವ ಉದ್ದೇಶದಿಂದ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯವು 1993-94ರ ಹಣಕಾಸು ವರ್ಷದಲ್ಲಿ ಸ್ಥಾಪನೆ ಮಾಡಲಾಯಿತು. ಈ ಪ್ರಶಸ್ತಿಗಳು ಅತ್ಯುತ್ತಮ ಸ್ವಯಂ ಪ್ರೇರಿತ ಸಮುದಾಯ ಸೇವೆಗಳನ್ನು ಗುರುತಿಸಿ ಮತ್ತು ಪುರಸ್ಕರಿಸಿ ಸಮಾಜಕ್ಕೆ ಅವರ ಅನುಕರಣೀಯ ಕೊಡುಗೆಗಾಗಿ ಪ್ರತಿ ವರ್ಷ ರಾಷ್ಟ್ರೀಯ ಸೇವಾ ಯೋಜನೆ ಸ್ವಯಂ ಸೇವಕರು, ರಾಷ್ಟ್ರೀಯ ಸೇವಾ ಯೋಜನೆ ಘಟಕಗಳು ಮತ್ತು ಕಾರ್ಯಕ್ರಮ ಅಧಿಕಾರಿಗಳಿಗೆ ನೀಡಲಾಗುತ್ತೆ. ಜವಾಬ್ದಾರಿಯುತ ಮತ್ತು ಸೇವಾ ಆಧಾರಿತ ರಾಷ್ಟ್ರವನ್ನು ನಿರ್ಮಿಸುವಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಮೂಲಕ ಯುವ ಜನರ ಸಕ್ರಿಯ ಭಾಗವಹಿಸುವಿಕೆಯನ್ನು ಈ ಉಪಕ್ರಮ ಎತ್ತಿ ತೋರಿಸುತ್ತೆ. 2025ರ ಪೆರುವಿನ ಲಿಮಾದಲ್ಲಿ ನಡೆದಿರುವಂತಹ ಜೂಡೋ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಮೊದಲ ಪದಕವನ್ನು ಗೆದ್ದು ಇತಿಹಾಸ ನಿರ್ಮಿಸಿರುವಂತಹ ಜೂಡೋ ಆಟಗಾರ್ತಿ ಯಾರು? ಉತ್ತರ ಲಿಂಥೋಯ್ ಚಾನಂಬಂ. ಜೂಡೋ ಆಟಗಾರ್ತಿ ಮಣಿಪುರದ ಲಿಂಥೋಯ್ ಚಾನಂಬಂ ಅವರು 2025ರಲ್ಲಿ ಪೆರುವಿನ ಲಿಮಾದಲ್ಲಿ ನಡೆದಿರುವಂತಹ ಜೂಡೋ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಮೊದಲ ಪದಕವನ್ನು ಗೆಲ್ಲುವ ಮೂಲಕ ಐತಿಹಾಸಿಕ ಸಾಧನೆ ಮಾಡಿದ್ದಾರೆ. 19 ವರ್ಷ ವಯಸ್ಸಿನ ಈ ಆಟಗಾರ್ತಿ ಮಹಿಳೆಯರ 63 ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಿ ಕಂಚಿನ ಪದಕವನ್ನು ತಮ್ಮದಾಗಿಸಿಕೊಂಡರು. ಕಂಚಿನ ಪದಕದ ಪಂದ್ಯದಲ್ಲಿ ಅವರು ನೆದರ್ಲ್ಯಾಂಡ್ಸ್ನ ಜೋನಿ ಗೈಲೆನ್ ಅವರನ್ನು ಸೋಲಿಸಿದರು. ಈ ಪದಕವು ವಿಶ್ವ ವೇದಿಕೆಯಲ್ಲಿ ಭಾರತೀಯ ಜೂಡೋಗೆ ಲಭಿಸಿರುವ ಅತ್ಯುನ್ನತ ಯಶಸ್ಸಾಗಿದ್ದು, ದೇಶದ ಕ್ರೀಡಾ ಇತಿಹಾಸದಲ್ಲಿ ಮಹತ್ವದ ಮೈಲಿಗಲ್ಲಾಗಿದೆ. ಇತ್ತೀಚೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವೇಳೆ ಕರ್ನಾಟಕದಲ್ಲಿ ಪತ್ತೆಯಾದ ರಾಜ್ಯದಲ್ಲೇ ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ಮತ್ತು ರಾಜಸ್ಥಾನದ ಮೂಲದ ಸರ್ಬಿ ಜಾತಿಯು ಯಾವ ಜಿಲ್ಲೆಗೆ ಮಾತ್ರ ಸೀಮಿತವಾಗಿದೆ? ಉತ್ತರ ಚಿಕ್ಕಬಳ್ಳಾಪುರ. ರಾಜಸ್ಥಾನ ಮೂಲದ ಸರ್ಬಿ ಎಂಬ ವಿಶಿಷ್ಟ ಜಾತಿಯು ಇತ್ತೀಚೆಗೆ ಕರ್ನಾಟಕದಲ್ಲಿ ನಡೆದಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಗಣತಿಯ ಸಂದರ್ಭದಲ್ಲಿ ಪತ್ತೆಯಾಗಿದೆ. ಈ ಜಾತಿಯು ಇಡೀ ರಾಜ್ಯದಲ್ಲಿಯೇ ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕು ಕೇಂದ್ರದಲ್ಲಿ ಮಾತ್ರ 2 ಕುಟುಂಬಗಳಲ್ಲಿ ಒಟ್ಟು 7 ಸದಸ್ಯರು ಕಂಡುಬಂದಿದ್ದಾರೆ. ಮೂಲಗಳ ಪ್ರಕಾರ ರಾಜ್ಯದ ಬೇರೆ ಯಾವುದೇ ಜಿಲ್ಲೆಗಳಲ್ಲಿ ಈ ಜಾತಿಯ ಜನರು ಇಲ್ಲ. ಆದರೆ ಹಿಂದುಳಿದ ವರ್ಗಗಳ ಆಯೋಗವು ಹೊರಡಿಸಿರುವಂತಹ ಸಮೀಕ್ಷೆಯ ಜಾತಿಗಳ ಅಧಿಕೃತ ಪಟ್ಟಿಯಲ್ಲಿ ಸರ್ಬಿ ಜಾತಿಯ ಹೆಸರು ಅಥವಾ ಕೋಡ್ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯು ಆಯೋಗಕ್ಕೆ ಪತ್ರ ಬರೆದು ಮಾಹಿತಿ ಕೇಳಿದಾಗ ಆಯೋಗವು ಸರ್ಬಿ ಜಾತಿಯನ್ನ ಪಟ್ಟಿಯ ಇತರೆ ಕಾಲಂನಲ್ಲಿ ನಮೂದಿಸುವಂತೆ ಸೂಚಿಸಿದೆ. ರಾಜ್ಯದಲ್ಲಿಯೇ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂತಹ ಈ ಜಾತಿಯು ಸಮೀಕ್ಷೆಯ ಮೂಲಕ ಸರ್ಕಾರದ ಗಮನಕ್ಕೆ ಬಂದಿರುವುದು ಒಂದು ಮಹತ್ವದ ಅಂಶವಾಗಿದೆ. ಭಾರತದ ಮೊದಲ ಪ್ರಾಣಿ ಜನನ ನಿಯಂತ್ರಣ ಅಂದರೆ ABC ತರಬೇತಿ ಕೇಂದ್ರವನ್ನ ಸ್ಥಾಪಿಸಿರುವ ರಾಜ್ಯ ಯಾವುದು? ಉತ್ತರ ಉತ್ತರ ಪ್ರದೇಶ.
ಲಕ್ನೋ ಮುನ್ಸಿಪಲ್ ಕಾರ್ಪೊರೇಷನ್ LMC ಇತ್ತೀಚೆಗೆ ಉತ್ತರ ಪ್ರದೇಶದ ಜರ್ಹರಾದಲ್ಲಿ ಭಾರತದ ಮೊದಲ ಪ್ರಾಣಿ ಜನನ ನಿಯಂತ್ರಣ ಕೇಂದ್ರ ಅಂದರೆ ABC ತರಬೇತಿ ಕೇಂದ್ರವನ್ನು ಸ್ಥಾಪಿಸಿದೆ. ಈ ಕೇಂದ್ರವು ಬೀದಿ ನಾಯಿ ಸಂತಾನಹರಣ ಕಾರ್ಯಕ್ರಮಗಳನ್ನು ಬಲಪಡಿಸಲು ಮತ್ತು ಸಮಗ್ರ ಪ್ರಾಣಿ ಕಲ್ಯಾಣ ಅಭ್ಯಾಸಗಳನ್ನು ಸುಧಾರಿಸಲು ಮೀಸಲಾಗಿದೆ. ಇದು ಲಕ್ನೋ ಮುನ್ಸಿಪಲ್ ಕಾರ್ಪೊರೇಷನ್, ಭಾರತೀಯ ಪ್ರಾಣಿ ಕಲ್ಯಾಣ ಮಂಡಳಿ, ಉತ್ತರ ಪ್ರದೇಶ ಸರ್ಕಾರ ಮತ್ತು Human World for Animals India ನಡುವಿನ ಮಹತ್ವದ ಸಹಯೋಗವಾಗಿದೆ. ಈ ಕೇಂದ್ರವು ಪಶುವೈದ್ಯರು, ಪ್ಯಾರಾ ವೈದ್ಯರು, ಪ್ಯಾರಾ ಪಶುವೈದ್ಯರು, ಪ್ರಾಣಿ ನಿರ್ವಾಹಕರು ಮತ್ತು ಬೀದಿ ನಾಯಿ ನಿರ್ವಹಣೆಯಲ್ಲಿ ತೊಡಗಿರುವಂತಹ ಸಂಸ್ಥೆಗಳಿಗೆ ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಅಂಶಗಳನ್ನು ಒಳಗೊಂಡ 15 ದಿನಗಳ ತರಬೇತಿ ಕೋರ್ಸ್ ಅನ್ನ ಒದಗಿಸುತ್ತೆ. ABC ಅಂದ್ರೆ ಅನಿಮಲ್ ಬರ್ತ್ ಕಂಟ್ರೋಲ್. ನೀರಿದ್ದರೆ ನಾಳೆ ಯೋಜನೆಯನ್ನ ಪ್ರಥಮ ಹಂತದಲ್ಲಿ ರಾಜ್ಯದ ಎಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಅನುಷ್ಠಾನಗೊಳಿಸಲಾಗಿತ್ತು? ಉತ್ತರ 525 ಗ್ರಾಮ ಪಂಚಾಯಿತಿಗಳು. ನೀರಿದ್ದರೆ ನಾಳೆ ಯೋಜನೆಯನ್ನ 9 ಅಕ್ಟೋಬರ್ 2025ರಂದು ಕರ್ನಾಟಕ ಸರ್ಕಾರವು ಔಪಚಾರಿಕವಾಗಿ ಉದ್ಘಾಟನೆ ಮಾಡಿತು. ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಈ ವಿನೂತನ ಕಾರ್ಯಕ್ರಮವನ್ನು ಜಾರಿಗೊಳಿಸಲಾಗಿದೆ. ಅಂತರ್ಜಲ ಸಂರಕ್ಷಣೆ, ಸಾಂಪ್ರದಾಯಿಕ ಜಲಮೂಲಗಳ ಪುನರುಜ್ಜೀವನ ಮತ್ತು ಸಮುದಾಯದ ಸಹಭಾಗಿತ್ವದ ಮೂಲಕ ನೀರಿನ ಸುಸ್ಥಿರ ಬಳಕೆಯ ಬಗ್ಗೆ ಅರಿವು ಮೂಡಿಸುವುದು ಈ ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ. ಮೊದಲ ಹಂತದಲ್ಲಿ ಈಗಾಗಲೇ 525 ಗ್ರಾಮ ಪಂಚಾಯಿತಿಗಳಲ್ಲಿ ಈ ಯೋಜನೆಯನ್ನು ಪ್ರಾರಂಭಿಸಲಾಗಿದ್ದು, ಎರಡನೇ ಹಂತದಲ್ಲಿ 15 ಜಿಲ್ಲೆಗಳ 27 ತಾಲೂಕುಗಳ 252 ಗ್ರಾಮ ಪಂಚಾಯಿತಿಗಳಲ್ಲಿ ಜಾರಿಗೊಳಿಸಲಾಗುತ್ತೆ. ಕೃಷಿ ಚಟುವಟಿಕೆಗಳಿಗೆ ಅಂತರ್ಜಲದ ಮೇಲಿನ ಅವಲಂಬನೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ನೀರಿನ ಭದ್ರತೆ ಮತ್ತು ಸುಸ್ಥಿರತೆಯನ್ನು ಖಚಿತಪಡಿಸಲು ಕೆರೆಗಳ ಪುನಶ್ಚೇತನ, ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರಣದಂತಹ ಅಭಿಯಾನದ ಮೂಲಕ ಕರ್ನಾಟಕವನ್ನ ಜಲ ಸುಭದ್ರ ರಾಜ್ಯವನ್ನಾಗಿ ನಿರ್ಮಿಸುವ ಗುರಿಯನ್ನ ಈ ಯೋಜನೆ ಹೊಂದಿದೆ. ನಟ ವಸಿಷ್ಠ ಸಿಂಹ ಅವರನ್ನ ಈ ಯೋಜನೆಯ ರಾಯಭಾರಿಯನ್ನಾಗಿ ಮಾಡಲಾಗಿದೆ. INS ಆಂಡ್ರೋತನ್ನ ಯಾವ ಸಂಸ್ಥೆಯು ನಿರ್ಮಾಣ ಮಾಡಿದೆ? ಉತ್ತರ Garden Reach Ship Builders and Engineers Limited. ಭಾರತೀಯ ನೌಕಾಪಡೆಯು ತನ್ನ anti submarine warfare shallow water craft ASW SWC ವರ್ಗದ ಎರಡನೇ ಹಡಗಾಗಿರುವಂತಹ INS ಆಂಡ್ರೋತನ್ನ 6 ಅಕ್ಟೋಬರ್ 2025ರಂದು ವಿಶಾಖಪಟ್ಟಣಂ ನೌಕಾ ಡಾಕ್ಯಾರ್ಡ್ನಲ್ಲಿ ಪೂರ್ವ ನೌಕಾ ಕಮಾಂಡ್ ಮುಖ್ಯಸ್ಥ ವೈಸ್ ಅಡ್ಮಿರಲ್ ರಾಜೇಶ್ ಪೆಂಡಾರ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸೇರ್ಪಡೆಗೊಳಿಸಿತು. ಈ ಯುದ್ಧ ನೌಕೆಯು ಲಕ್ಷದ್ವೀಪದಿಂದ ತನ್ನ ಹೆಸರನ್ನು ಪಡೆದುಕೊಂಡಿದ್ದು, ನಿವೃತ್ತಿಯಾಗಿರುವಂತಹ INS Androth P-69ನ ಪರಂಪರೆಯನ್ನು ಮುಂದುವರಿಸುತ್ತೆ.
ಕೋಲ್ಕತ್ತಾದ Garden Reach Ship Builders and Engineers Limited ಈ ಹಡಗನ್ನ 80%ಕ್ಕೂ ಹೆಚ್ಚು ಸ್ಥಳೀಯ ತಂತ್ರಜ್ಞಾನ ಬಳಸಿ ಆತ್ಮನಿರ್ಭರ್ ಭಾರತ ದೃಷ್ಟಿಕೋನದ ಅಡಿಯಲ್ಲಿ ನಿರ್ಮಾಣ ಮಾಡಿದೆ. ಆಧುನಿಕ ಶಸ್ತ್ರಾಸ್ತ್ರಗಳು, ಸೆನ್ಸಾರ್ಗಳು ಮತ್ತು ವಾಟರ್ ಜೆಟ್ ಚಾಲನಾ ವ್ಯವಸ್ಥೆಗಳಿಂದ ಕೂಡಿರುವ ಈ ಹಡಗು ಶತ್ರುಗಳ ಜಲಂತರ್ಗಾಮಿ ನೌಕೆಗಳನ್ನು ಪತ್ತೆ ಹಚ್ಚಿ ನಾಶಪಡಿಸಲು ಹಾಗೂ ಸಮುದ್ರದ ಮೇಲ್ವಿಚಾರಣೆ, ಹುಡುಕಾಟ, ರಕ್ಷಣಾ ಕಾರ್ಯಾಚರಣೆಗಳು ಮತ್ತು ಕರಾವಳಿ ರಕ್ಷಣಾ ಕರ್ತವ್ಯಗಳಿಗೂ ಸಮರ್ಥವಾಗಿದೆ. ಈ ಸೇರ್ಪಡೆಯು ಭಾರತೀಯ ನೌಕಾಪಡೆಯ ಜಲಂತರ್ಗಾಮಿ ವಿರೋಧಿ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ಬಲಪಡಿಸುವುದರ ಜೊತೆಗೆ ದೇಶೀಯ ಯುದ್ಧ ನೌಕೆಗಳ ನಿರ್ಮಾಣದಲ್ಲಿ ಭಾರತದ ಬದ್ಧತೆಯನ್ನ ಎತ್ತಿ ಹಿಡಿಯುತ್ತದೆ. ಓಕೆ, ಇಲ್ಲಿಗೆ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋ ಮುಕ್ತಾಯವಾಯಿತು. ಯಾರಿಗಾದರೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಅಕ್ಟೋಬರ್ವರೆಗಿನ ಮಾಸಪತ್ರಿಕೆಗಳು ಬೇಕಾಗಿತ್ತಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ಡೈರೆಕ್ಟಾಗಿ ಕಾಲ್ ಮಾಡಬೇಡಿ. ವಾಟ್ಸಪ್ಪಲ್ಲಿ ಫಸ್ಟ್ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ನಿಮಗೆ ಎಲ್ಲ ಮಾಹಿತಿಗಳು ಬರುತ್ತೆ. ಹಾಗೂ 2024ರ ಜನವರಿಯಿಂದ ಡಿಸೆಂಬರ್ವರೆಗಿನ ಮಾಸಪತ್ರಿಕೆಗಳು ನಮ್ಮಲ್ಲಿ ಲಭ್ಯ ಇರುತ್ತೆ. ಕೇವಲ 666 ರೂಪಾಯಿಗೆ ಡಿಸ್ಕೌಂಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ 12 ಮಾಸಪತ್ರಿಕೆಗಳು ಬರುತ್ತೆ. ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ 2024ರ ಮ್ಯಾಗಝಿನ್ಸ್ ಅಂತ ಒಂದು ಮೆಸೇಜ್ ಮಾಡಿ. ಧನ್ಯವಾದ.